ಸರ್ ಇದು ಸೀಲಿಂಗ್ ಹ್ಯಾಂಗರು. ಇದು ಕಂಪ್ಲೀಟಾಗಿ ಸೀಲಿಂಗಲ್ಲಿ ಫಿಟ್ ಆಗುತ್ತೆ. ಸೊ ಈ ಥರ ಮೇಲ್ಗಡೆ ಹೋಗಿ ಕ್ಲೀನಾಗಿ ಅದು ಟೆರೆಸ್ ಹತ್ರ ಒಣಗ್ತಾ ಇರುತ್ತೆ. ಸೊ ಬಿಸಿಲು ಇಲ್ಲ ಅಂದ್ರೂ ಸಹ ಆರಾಮಾಗಿ ಒಣಗತ್ತೆ. ಸೊ ಅದೇ ರೀತಿ ನಮ್ಮಲ್ಲಿ ಜಿಗ್ಜ್ಯಾಗ್ ಅಂತ ಆ- ಆ ಮಾಡೆಲು ಅವೈಲೇಬಲ್ ಇದೆ. ನಾವು ಬಟ್ಟೆ ಒಣಸೋ ಹ್ಯಾಂಗರ್, ಕಮ್ಮಿ ಜಾಗದಲ್ಲಿ ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟಲ್ಲಿ ಬಟ್ಟೆ ಒಣಸೋ ಹ್ಯಾಂಗರು ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ. All over Karnataka free delivery ಇದೆ. ಸೊ ಇದು ಏನು ಎಂಥದ್ದು ಅಂತ ನಿಮ್ಗೆ ಬನ್ನಿ ಸರ್, ಕ್ಲೀನಾಗಿ ತೋರಿಸ್ಕೊಡ್ತೀನಿ. ಕೆಲವ್ರ ಮನೆಯಲ್ಲಿ ಸೀಲಿಂಗಲ್ಲಿ ಫಾಲ್ ಸೀಲಿಂಗ್ ಮಾಡಿರ್ತಾರೆ ಅಥವಾ ಜಾಗ ಇರೋದಿಲ್ಲ, ಪ್ಯಾಸೇಜ್ ಮಾತ್ರ ಇರುತ್ತೆ. ಅಲ್ಲಿ ನೀವು ವಾಲ್ ಮೌಂಟು ಸಹ ನಾವು ಫಿಕ್ಸ್ ಮಾಡ್ಕೊಡ್ತೀವಿ ಸರ್. ನೋಡಿ, ಈ ರೀತಿ ನಿಮಗೆ ವಾಲ್ ಮೌಂಟ್ ಬರುತ್ತೆ. ಸೊ ಈ ರೀತಿ ನಾವು ಇದನ್ನು ವಾಲ್ ಮೌಂಟು ಸಹ ಇದು ಫಿಕ್ಸ್ ಮಾಡಿ ಕೊಡ್ತೀವಿ ಸರ್, ಇದು ಕ್ಲೀನಾಗಿ. ಸೊ ಇದು ಸಹ ನಿಮಗೆ ಜಾಗ ಸೀಲಿಂಗಲ್ಲಿ ಇಲ್ಲ ಅಂದರೆ ವಾಲ್ ಮೌಂಟು ಸಹ ನೀವು ಮಾಡಿಸ್ಕೋಬೋದು. ಸೊ ನೀವು ಇಳಿಸ್ಬೇಕಂದ್ರೆ ಜಸ್ಟ್ ಇದನ್ನು ಈ ಥರ ಹಿಡ್ದು ಕೆಳಗೆ ಇಳಿಸಿದ್ರೆ ನೋಡ್ಬೋದು ಸರ್, ಇಲ್ಲಿ ಈ ಥರ ಕೆಳಗೆ ಇಳಿಸಿದ್ರೆ ಕೆಳಗಡೆ ಬಂದ್ಬಿಡುತ್ತೆ. ಸೊ ಬಟ್ಟೆ ತೆಗ್ದಿದ್ಮೇಲೆ ಇದು, ಸೊ ಒಣಗಿದೆ ಬಟ್ಟೆ. ಬಟ್ಟೆ ತೆಗ್ದಿದ್ಮೇಲೆ ನೀವು ಸಿಂಪಲ್ ಆಗಿ ಮತ್ತೆ ಇದನ್ನು ಮೇಲೆ ಹತ್ಸಿದ್ರೆ ಕ್ಲೀನಾಗಿ ಮತ್ತೆ ಮೇಲೆ ಹೋಗ್ಬಿಡುತ್ತೆ ಸರ್. ನೀವು ಜಸ್ಟ್ ಇಡೀ ಓವರ್ ನೈಟಲ್ಲಿ ನೀವು ಒಣಸಾಕಿದ್ರೆ ಬೆಳಗ್ಗೆ ತನಕ ಬಿಸಿಲು ಇಲ್ಲ ಅಂದ್ರೂ ಒಣಗೋಗ್ಬಿಡುತ್ತೆ ಸರ್. ಹಾಗೂ ನಮ್ಮ ಕ್ವಾಲಿಟಿ ನೋಡ್ಬೋದು ನೀವು. ಇದು three M M nylon rope ನಾವು ಯೂಸ್ ಮಾಡ್ತೀವಿ. ಸೊ ಇದು ಬಿಸಿಲು ಬಿದ್ದರೂ ಸಹ ಇದು ಏನು ಯಾವುದೇ ರೀತಿಯ ಕಟ್ ಆಗೋದಿಲ್ಲ, ಮಳೆ ನೀರು ಬಿದ್ದರೂ ಸಹ ಏನು ಕಟ್ಟಾಗೋದಿಲ್ಲ. ಸೊ ಅದೇ ರೀತಿ ನೀವು ರಾಡ್ ನೋಡ್ಬೋದು sir, three naught four grade stainless steel. So ನಮ್ಮ ಹತ್ರ point nine M M rod ನಾವು ಯೂಸ್ ಮಾಡ್ತೀವಿ. ಸೊ ಹಂಗಾಗಿ ನಿಮಗೆ ರಸ್ಟ್ ಹಿಡಿಯೋ ಚಾನ್ಸಸ್ಸೇ ಇರೋದಿಲ್ಲ. ಸೊ ಆಲ್ ಓವರ್ ಕರ್ನಾಟಕ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ ಸರ್. ಬೆಂಗಳೂರಲ್ಲಿ ಡೆಲಿವರಿ ಹಾಗೂ ಇನ್ಸ್ಟಲೇಷನ್ ಫ್ರೀ ಕೊಡ್ತಾ ಇದ್ದೀವಿ. ಇದು ನಮ್ಮದು ನಾಗರಬಾವಿ ಸ್ಟೋರು. ಸೊ ನೀವು ನಂಬರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ನೋಡ್ಬೋದು, ಇದರಲ್ಲಿ ಟೋಟಲ್ ಆಗಿ ಇಪ್ಪತ್ನಾಲ್ಕು ಬಟ್ಟೆನ ಒಣಸಾಕಿದ್ದೀವಿ. ಸೊ ಇದರಲ್ಲಿ ನೀವು ಸಣ್ಣ ಮಕ್ಳದು ಬಟ್ಟೆ, ದೊಡ್ಡವ್ರದ್ದು ಅಂದರೆ ಮೂವತ್ತು ಮೂವತ್ತೈದು ಬಟ್ಟೆ ಆರಾಮಾಗಿ ಒಣಸಾಕ್ಬೋದು, ಸಣ್ಣ ಮಕ್ಳದು ದೊಡ್ಡವ್ರದ್ದೆಲ್ಲ ಸೇರಿ. ನೀವು ಒಂದೊಂದು ರೋವಲ್ಲಿ ಒಂದೊಂದು ಬೆಡ್ಶೀಟ್, ಅದೇ ರೀತಿ ಆರು ರೋವಲ್ಲಿ ಆರು ಬೆಡ್ಶೀಟ್ನ ಒಂದೇ ಟೈಮಲ್ಲಿ ಒಣಗಾಕ್ಬೋದು. ಮೂವತ್ತು ಕೆ ಜಿ ವೇಟ್ ಕೆಪಾಸಿಟಿ ಇದು ಹೋಲ್ಡ್ ಮಾಡುತ್ತೆ. ನೀವು ನೋಡ್ಬೋದು ಸರ್, ಇಲ್ಲಿ ಸ್ಟೇನ್ಲೆಸ್ ಸ್ಟೀಲ್, ಪಕ್ಕಾ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ. ಯಾವುದೇ ರೀತಿಯ ರಸ್ಟ್ ಹಿಡಿಯೋದಿಲ್ಲ. Three naught four grade steel ಇರುತ್ತೆ. ಅದೇ ರೀತಿ ಇದರಲ್ಲಿ ನಿಮಗೆ ರೋಪು ನಾನು ನಿಮ್ಗೆ ಹೇಳಿದ್ದೀನಿ, ಮೂರು ತ್ರೀ ಎಮ್ ಎಮ್ ರೋಪ್ ನಾವು ಇದ್ರೊಳಗೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಯಾವುದೇ ರೀತಿ ಬಿಸಿಲು ಬಿದ್ದರೂ ಸಹ ಇದು ಕಟ್ಟಾಗೋದಿಲ್ಲ, ಒಳ್ಳೆ ಗಟ್ಟಿ ರೋ ರೋಪ್ ಬರುತ್ತೆ ಸರ್. ನಾವು ಇದಕ್ಕೆ ಕಂಪನಿ ಕಡೆಯಿಂದ ಎರಡು ವರ್ಷದ ಗ್ಯಾರಂಟಿ ಕೊಡ್ತೀವಿ. ಎರಡು ವರ್ಷದಲ್ಲಿ ರೋಪ್ ಕಟ್ಟಾಯಿತು ಅಂದ್ರೂ ನಾವು ಚೇಂಜ್ ಮಾಡಿ ಕೊಡ್ತೀವಿ. ಒಂದು ರೂಪಾಯಿ ನಿಮಗೆ ಚಾರ್ಜಸ್ ಮಾಡೋದು ಮಾಡೋದಿಲ್ಲ. ಜಿಗ್ಜ್ಯಾಗ್ ಅನ್ನೋ ಒಂದು ಮಾಡೆಲ್ ಇದೆ. ಅಂದರೆ ನೀವು ಮನೆ ಒಳಗೇನೆ ಟವಾಲ್ ಒಣಸ್ಲಿಕ್ಕೆ ಆಗ್ಬೋದು, ಜಸ್ಟ್ ಬಾರ್ನ್ ಮಕ್ಕಳು ಬಟ್ಟೆ ಒಣಸ್ಲಿಕ್ಕೆ ಆಗ್ಬೋದು, ಅದನ್ನು ಸಹ ಈ ಜಿಗ್ಜ್ಯಾಗ್ ಮಾಡೆಲ್ನ ಯೂಸ್ ಮಾಡ್ಬೋದು. ಅದೇ ರೀತಿ ನಮ್ಮಲ್ಲಿ ಬಾಕ್ಸರ್ ಅಂತ ಬರುತ್ತೆ. ಸೊ ಬಾಕ್ಸರ್ ಮಾಡೆಲ್ ಸಹ ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ನಿಮ್ಗೆ ವಾರಂಟಿ ಬಗ್ಗೆ ಬಂದರೆ, ನಮ್ಮದು ಸ್ಟೇನ್ಲೆಸ್ ಸ್ಟೀಲ್ ಇದು ರಾಡು. ಇದಕ್ಕೆ ಯಾವುದೇ ರೀತಿಯ ರಸ್ಟ್ ಹಿಡಿದ್ರೆ ಎರಡು ವರ್ಷದಲ್ಲಿ ಫ್ರೀ ರೀಪ್ಲೇಸ್ಮೆಂಟ್ ಕೊಡ್ತೀವಿ. ಹಗ್ಗ ಕಟ್ಟಾಯಿತು ಅಂತ ಹೇಳಿದ್ರು ಫ್ರೀ ರೀಪ್ಲೇಸ್ಮೆಂಟ್ ಕೊಡ್ತೀವಿ.
ಅದೇ ರೀತಿ ನಮ್ಮದು ಶೂ ರ್ಯಾಕಿಂದು ಐದು ವರ್ಷದ್ದು ರಸ್ಟ್ ಪ್ರೂಫ್ ನಾವು ವಾರಂಟಿ ಕೊಡ್ತೀವಿ. ಟೋಟಲ್ ಕರ್ನಾಟಕದಂತ ನಿಮಗೆ ಯಾವುದೇ ರೀತಿಯ ಐದು ವರ್ಷದಲ್ಲಿ ಡ್ಯಾಮೇಜಸ್ ಆದರೆ ಅದನ್ನು ರೀಪ್ಲೇಸ್ ಮಾಡಿ ಕೊಡ್ತೀವಿ ಸರ್. ಬೆಂಗಳೂರು ಕರ್ನಾಟಕದಂತ ಫ್ರೀ ಡೆಲಿವರಿ. ಬೆಂಗಳೂರಲ್ಲಿ ಡೆಲಿವರಿ ಅಷ್ಟೇ ಅಲ್ಲ, ನಿಮಗೆ ಇನ್ಸ್ಟಾಲೇಷನ್ ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ತೀವಿ ಸರ್. ನಮ್ಮ ಸ್ಟೋರು ಬೆಂಗಳೂರಲ್ಲಿ ಏಳು ಸ್ಟೋರ್ ಇದೆ. ಇದು ನಾಗರಬಾವಿ ಸ್ಟೋರು. ಇದೇ ರೀತಿ ನಮ್ಮದು ಆರ್ ಟಿ ನಗರದಲ್ಲಿ ಒಂದು ಸ್ಟೋರ್ ಇದೆ, ಜೆ ಪಿ ನಗರದಲ್ಲಿ ಒಂದು ಸ್ಟೋರ್ ಇದೆ. ಅದೇ ರೀತಿ ನಮ್ಮದು ರಾಮಮೂರ್ತಿ ನಗರ, ಮಹಾದೇವಪುರ ಹಾಗೂ ಹೊಸಕೋಟೆ ಮತ್ತು ಬಸವನಗುಡಿ, ಯಲಹಂಕದಲ್ಲೂ ಸಹ ನಮ್ಮದು ಸ್ಟೋರ್ ಇದೆ. ಇದೇ ರೀತಿ ಬೆಂಗಳೂರು ಬಿಟ್ಟು ನಮ್ಮದು ಮೈಸೂರು, ಕೋಲಾರ, ಶಿವಮೊಗ್ಗ, ದಾವಣಗೆರೆ, ಬಿಜಾಪುರ, ತುಮಕೂರಲ್ಲಿ ನಮ್ಮದು ಸ್ಟೋರ್ ಇದೆ. ಇಷ್ಟು ಕಡೆ ನಾವು ನಿಮಗೆ ಫ್ರೀ ಆಫ್ ಕಾಸ್ಟ್ ಡೆಲಿವರಿ ಮತ್ತು ಫಿಟ್ಟಿಂಗ್ ಸಹ ನಾವು ಮಾಡಿಕೊಡ್ತೀವಿ ಸರ್.